ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಹತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯಪುರದ ವಾರ್ಡ್ ನಂಬರ್ ಮೂರರ ಗ್ಯಾಂಗ್ ಭಾವಡಿ ನಲ್ಲಿ ಹಗಲು ಹೊತ್ತಿನಲ್ಲಿ ಕೊರಳು ಚೈನ್ ಕಳ್ಳತನ ನಡೆದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಿಂಚಿನ ಕಾರ್ಯಾಚರಣೆ ನಡೆಸಿ ಕಳ್ಳತನ ಮಾಡಿದ ಆರೋಪಿಯನ್ನು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದಕ್ಷ ಆಡಳಿತ ಹಾಗೂ ನಿಷ್ಠಾವಂತ ಐಪಿಎಸ್ ಅಧಿಕಾರಿಗಳಾದ ಶ್ರೀ ಲಕ್ಷ್ಮಣ್ ನಿಂಬರಗಿ ಸಾಹೇಬರ ಮಾರ್ಗದರ್ಶನದ ಮೇರೆಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಕಾರ್ಯಾಚರಣೆ ವೇಳೆ ಪಾಲ್ಗೊಂಡ ಅಧಿಕಾರಿಗಳಾದ ಶ್ರೀ ಬಸವರಾಜ್ ಎಲ್ಗಾರ್ ಡಿವೈಎಸ್ಪಿ ಸಾಹೇಬರು, ಶ್ರೀ ಪ್ರದೀಪ್ ತಳಕೇರಿ ಸಿಪಿಐ ಸಾಹೇಬರು, ಶ್ರೀ ರಾಜು ಮಮದಾಪುರ್ ಕ್ರೈಂ ಪಿಎಸ್ಐ ಸಾಹೇಬರು, ಶ್ರೀ ಸುಷ್ಮಾ ನಂದಗಾವಿ ಮಹಿಳಾ ಪಿಎಸ್ಐ, ಹೆಚ್ಚುವರಿ ಪಿಎಸ್ಐ ವಿ ಬಡಿಗೇರ್, ಸಿಬ್ಬಂದಿಗಳಾದ ಶ್ರೀ ರಾಜು ನಾಯಕ್, ಅನಿಲ್ ದೊಡಮನಿ, ಎಚ್ ಎಚ್ ಜಮಾದಾರ್, ಸುಧೀರ್ ವಿ ಗದ್ಯಾಳ್, ಬಸೀರ್ ಅಹ್ಮದ್, ಕುಮಾರ್ ರಾಠೋಡ್, ಗೌಸ್ ಮುಲ್ಲಾ, ವಿನಾಯಕ್ ಕಡ್ಲಿಬಾಳು, ಕಾಡಾನಿ, ಬಸವರಾಜ ದಿನ್ನಿ, ಎಲ್ಲ ಸಿಬ್ಬಂದಿ ವೃಂದದವರಿಗೆ
ಅಕ್ಬರ್ ಬಂದು ಪೊಲೀಸ್.
ಮಾನ್ಯ ಎಸ್ಪಿ ಸಾಹೇಬರು ಪ್ರಶಂಸಿಸುತ್ತಾರೆ.